Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶ್ರವಣ ಎದುರುಗಡೆ ತುಂಬಾ ಫೈಲ್ ಇಟ್ಕೊಂಡು ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಅಶ್ವಿನಿ ಬಂದ್ಬಿಟ್ಟು, ಅಪ್ಪ ಕೋರ್ಟ್ ಹೋಗಿಕ್ಕೆ ಟೈಮ್ ಆಯ್ತು ಅಂತ ಅಶ್ವಿನಿ ಹೇಳಿದಾಗ ಎಸ್ ಅಂತ ಶ್ರವಣ್ ಎದ್ ನಿಂತ್ಕೊಂತಾನೆ. ಆಗ ಅಪ್ಪ ಯಾಕೆ ತುಂಬಾನೇ ಬೇಜಾರಲ್ಲಿದ್ದೀರಾ? ಓ, ನಿನ್ನೆ ನಡೆದದೆಲ್ಲ ನೋಡಿ ಭೂಮಿ ಮೇಲೆ ಅನುಕಂಪ ಬಂತ, ಈ ಕೇಸು ತಗೋಬಾರ್ದು ಅಂತ ಅನಿಸ್ತಿದ್ಯಾ ನಿಮ್ಗೆ ಅಂತ ಅಶ್ವಿನಿ ಕೇಳಿದಾಗ, ಆ ಥರ ಅಲ್ಲ, ಭೂಮಿ ನೀರಿಗೆ ಬಿದ್ದಾಗ ಅವಳ ಮೇಲೆ ಸ್ವಲ್ಪ ಅನುಕಂಪ ಹುಟ್ಟಿದ್ದು ನಿಜಾನೇ, ಆದ್ರೆ ನಾನು ಈ ಕೇಸನ್ನ ತಗೊಂಡೇ ತಗೊಂತೀನಿ, ಅವಳ ತಾಯಿ ವಿರುದ್ಧವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ನನ್ ಮನ್ಸಲ್ಲಿರೋದು ಒಂದೇನೆ, ನಿರಪರಾಧಿಗಳು ಕೋರ್ಟಿಂದ ತಪ್ಪಿಸ್ಕೋಬಾರ್ದು, ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಹಾಗೆ ಅಪರಾಧಿಗಳು ಸಾರಿ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು, ಅಪರಾಧಿಗೆ ಶಿಕ್ಷೆ ಆಗ್ಲೇಬೇಕು. ಅದೇನಾದ್ರೂ ಪರವಾಗಿಲ್ಲ, ಈ ಕೇಸಿಂದ ನಾನು ಹಿಂದೆ ಸರಿಯೋ ಮಾತೇ ಇಲ್ಲ, ಈ ಕೇಸ್ನ ನಾನು ತಗೊಂಡೇ ತಗೊಂತೀನಿ, ನಾನ್ ಟೈಮ್ ಆಯ್ತು, ಕೋಟ್ ಹಾಕೊಂಡ್ ಬರ್ತೀನಿ ಅಂತ ಶ್ರವಣ್ ಒಳಗಡೆ ಹೋಗಿ ಬ್ಲ್ಯಾಕ್ ಕೋಟ್ನ ಹಾಕೊಂಡು ಹಾಗೆ ಕೈಯಲ್ಲಿ ಬುಕ್ಸ್ ಫೈಲ್ ಅನ್ನೆಲ್ಲ ಎತ್ಕೊಂತಾನೆ. ಇನ್ನೊಂದ್ ಕಡೆ ಅಜಿತ್ ಮತ್ತೆ ಭೂಮಿ ರೆಡಿಯಾಗಿ ಹೊರಗಡೆ ಬಂದಾಗ ಎದುರುಗಡೆ ದೇವಯಾನಿ ಸಿಗ್ತಾಳೆ. ಆಗ ಅಜಿತ್ ಒಂದೇ ಸರಿಗೆ ದೇವಯಾನಿ ನೋಡಿ ಒಂಥರ ಮಾಡ್ಕೊಂಡು ನಂತರ ಗುಡ್ ಮಾರ್ನಿಂಗ್ ಅತ್ತೆ ಅಂತ ಹೇಳಿದಾಗ ಗುಡ್ ಮಾರ್ನಿಂಗ್ ಕಂದ ಅಂತ ದೇವಯಾನಿ ಕೂಡ ಹೇಳ್ತಾನೆ. ಅದೇ ಟೈಮಲ್ಲಿ ಅಪ್ಪು ಮಾವ ಏನಿದು ವಾವ್ ಸೂಪರ್ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರನ್ನೂ ಕರೀತಾರೆ. ಮನೆಯವರೆಲ್ಲರೂ ಅಲ್ಲಿಗೆ ಬಂದ್ಬಿಟ್ಟು ಶ್ರವಣನ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಯಾಕಂದ್ರೆ ಅವನು ಲಾಯರ್ ಡ್ರೆಸ್ ಅಲ್ಲಿ ಬಂದಿರ್ತಾನೆ. ಆಗ ಸಂಗೀತ ಮುಂದೆ ಬಂದ್ಬಿಟ್ಟು, ಶ್ರವಣ ಏನು ನೀನು ಮತ್ತೆ ಲಾ ಪ್ರಾಕ್ಟೀಸ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತ ಹೇಳಿದಾಗ, ಹೌದು ಅಕ್ಕ, ಮತ್ತೆ ನಾನು ಲಾ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ರಾಮ, ಒಳ್ಳೇದಾಗ್ಲಿ ಅಣ್ಣ, ನೀವು ಮುಂಚೆ ಲಾಯರ್ ಕೆಲಸ ಮಾಡ್ತಿರುವಾಗ ನಿಮ್ಗೆ ಬಿಡುವೆ ಇರ್ತಿರ್ಲಿಲ್ಲ, ಮನೆ ತುಂಬಾ ನಿಮ್ ಕ್ಲೈಂಟ್ಗಳೇ ತುಂಬಿರ್ತಿದ್ರು, ನ್ಯಾಯ ಅಂದ್ರೇನೆ ಶ್ರವಣ ಅಂತ ಹೇಳ್ತಾ ಇದ್ರು, ಈಗ ಮತ್ತೆ ನೀವು ಅದನ್ನ ಕೈಗೆ ಎತ್ಕೊಂಡಿರೋದು ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಅಜ್ಜಿ ಕೂಡ ಹೌದು ಅಂತ ಹೇಳ್ತಾರೆ. ಆಗ ಅಜಿತ್ ಆಲ್ the best ಮಾವ ಅಂತ ಹೇಳಿದಾಗ ಭೂಮಿ ಕೂಡ ಹೌದು, ನಿಮ್ಮಂತವ್ರು ನ್ಯಾಯದ ಪರ ನಿಂತ್ರೆ ನ್ಯಾಯ ಸೋಲೋ ಮಾತೇ ಇಲ್ಲ, ನೀವು ತಗೊಳ್ಳೋ ಪ್ರತಿಯೊಂದು ಕೇಸಲ್ಲೂ ನಿಮ್ಗೆ ಗೆಲುವು ಸಿಗ್ಲಿ ಅಂತ ಭೂಮಿ ಹಾರೈಸ್ತಿರುವಾಗ ಹಾಗಾದ್ರೆ ನಿನ್ಗೆ ಸೋಲಾಗುತ್ತಲ್ಲ ಅಂತ ಶ್ರವಣ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಭೂಮಿ ಶಾಕಿಂದ ನನ್ಗೆ ಯಾಕೆ ಸೋಲಾಗುತ್ತೆ ಅಂತ ಕೇಳಿದಾಗ, ಯಾಕಂದ್ರೆ ನಾನು ವೀರಣ್ಣನ ಪರವಾಗಿ ಕೇಸ್ ತಗೊಂತಿದ್ದೀನಿ, ಅಂದ್ರೆ ನಿನ್ ತಾಯಿ ಭಾಗ್ಯಮ್ಮನ ವಿರುದ್ಧವಾಗಿ ನಾನು ಈ ಕೇಸ್ನ ತಗೊಂತಿದ್ದೀನಿ ಅಂತ ಹೇಳಿದಾಗ ಭೂಮಿಗೆ ಅದನ್ನ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಆಗ ಅವಳು ಗುಡುಗುಡು ಅಂತ ರೂಮಿಗೆ ಓಡ್ ಹೋಗ್ತಾಳೆ. ಅದೇ ಹಿಂದ್ಗಡೆ ಅಜಿತ್ ಕೂಡ ಹೋಗ್ತಾನೆ. ನಂತರ ಅಜಿತ್ ಹೋಗಿ ರೂಮಿನ ಡೋರ್ನ ಕ್ಲೋಸ್ ಮಾಡ್ಕೊಂಡು ಭೂಮಿ ಯಾಕಾಯ್ತು ಅಂತ ಹೇಳಿದಾಗ, ಸಾಹೇಬ್ರೆ ಇವತ್ತು ನಾನು ನಮ್ಮ ಅಮ್ಮನ್ನ ಬೇಲ್ ಮೂಲಕ ಹೊರಗಡೆ ತರಿಸ್ಬೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ಶ್ರವಣ್ ಸಾಹೇಬ್ರು ನಮ್ಮಮ್ಮನ ವಿರುದ್ಧವಾಗಿ ಕೇಸ್ ತಗೊಂತಿದ್ದಾರೆ, ಏನ್ ಸಾಹೇಬ್ರೆ ಇದೆಲ್ಲ, ಇದನ್ನೆಲ್ಲ ನನ್ಗೆ ಯಾಕೋ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ ಭೂಮಿ ಅಳಕ್ ಶುರು ಮಾಡಿದಾಗ, ನಾನು ಶ್ರವಣ್ ಮಾವಂಗೆ ನಿನ್ ಮೇಲೆ ಸ್ವಲ್ಪ ಪ್ರೀತಿ ಕರುಣೆ ಬಂದಿದೆ ಅಂತ ಅನ್ಕೊಂಡಿದ್ದೆ, ಬಟ್ I am wrong, ಅವರು ನನ್ನಿಂದಾಗಿ ನಿನ್ ತಾಯಿ ವಿರುದ್ಧ ನಿಂತ್ಕೊಂಡಿದ್ದಾರೆ, I am sorry ಭೂಮಿ ಅಂತ ಅಜಿತ್ ಕೇಳಿದಾಗ, ನೀವ್ಯಾಕೆ, ನೀವು ನ್ಯಾಯ ನಿಷ್ಠೆ ಪರನೇ ಇದ್ದೀರಾ ಸಾಹೇಬ್ರೆ, ನೀವ್ಯಾಕೆ ಸಾರಿ ಕೇಳ್ತಿದ್ದೀರಾ? ಇವತ್ತು ಕೋರ್ಟಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ನಂತರ ದೊಡ್ಡ ಸಾಹೇಬ್ರ ಹತ್ರ ನಾನೇ ನಮ್ಮ ಅಮ್ಮನ ಪರವಾಗಿ ಕೇಸ್ ತಗೊಳ್ಳಿ ಅಂತ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟರೊಳಗಡೆನೆ ದೊಡ್ಡ ಸಾಹೇಬ್ರು ನಮ್ಮ ಅಮ್ಮನ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ನಮ್ಮ ಅಮ್ಮನ ವಿರುದ್ಧವಾಗಿ ದೊಡ್ಡ ಸಾಹೇಬ್ರು ಮಾತಾಡಿದ್ರೆ ನಮ್ಮ ಅಮ್ಮಂಗೆ ಶಿಕ್ಷೆ ಆಗುತ್ತೆ ಸಾಹೇಬ್ರೆ ಅಂತ ಹೇಳಿದಾಗ, ಭೂಮಿ ನಾನ್ ನಿನ್ಗೆ ಮಾತು ಕೊಟ್ಟಿದ್ದೆ ತಾನೆ, ನಿಮ್ಮಮ್ಮಂದು ಈ ಕೇಸಲ್ಲಿ ಯಾವುದೇ ತರದ ತಪ್ಪಿಲ್ಲ ಅಂದ್ರೆ ನಿಮ್ಮಮ್ಮ ಜೈಲಿಂದ ಹೊರಗಡೆ ಬಂದೇ ಬರ್ತಾರೆ ಅಂತ. ನಿಮ್ಮ ಅಮ್ಮನ ವಿರುದ್ಧವಾಗಿ ಅವರು ಹೋರಾಡ್ತಾರೆ ಅಂದಾಗ ನಿನ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ನಿಮ್ಮ ಅಮ್ಮನ ಪರವಾಗಿ ನಾನಿದ್ದೀನಿ ಅಂದಾಗ ನಿನ್ಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಅಜಿತ್ ಕೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಸಾಕ್ಷಿ ಹೇಗೆ ಇದ್ರೂನು ಅದನ್ನ ಕೂಗಿ ಗಟ್ಟಿಯಾಗಿ ಕೋರ್ಟ್ ಮುಂದೆ ಹೇಳೋರ್ ಬೇಕು ಸಾಹೇಬ್ರೆ, ನಮ್ಮ ಲಾಯರ್ಗೆ ನಾನು ನೋಡಿದ ಮಟ್ಟಿಗೆ ಅಷ್ಟೊಂದು ಧೈರ್ಯ ಇಲ್ಲ, ನಮ್ಮ ಅಮ್ಮನ್ ತಪ್ಪು ಮಾಡಿಲ್ಲ ಅಂತ ದನಿ ಏರ್ಸಿ ಮಾತಾಡಿದ್ರೆ ನಮ್ಮಮ್ಮ ಜೈಲಿಂದ ಬಿಡುಗಡೆ ಆಗ್ತಾರೆ, ನಮ್ಮಮ್ಮನ್ ತಪ್ಪು ಇಲ್ಲ ಅಂದ್ರೂ ನಮ್ಮಮ್ಮನ್ ತಪ್ಪಿದೆ ಅಂತ ಕೋರ್ಟಲ್ಲಿ ಸಾರಿ ಸಾರಿ ಹೇಳಿದ್ರೆ ನಮ್ಮಮ್ಮಂಗೆ ಶಿಕ್ಷೆ ಆಗೇ ಆಗುತ್ತೆ ಸಾಹೇಬ್ರೆ ಅಂತ ಹೇಳಿದಾಗ, ನೋಡು ಭೂಮಿ, ಯಾರ್ ಏನೇ ಪ್ರಯತ್ನ ಪಟ್ರು ಪರವಾಗಿಲ್ಲ, ನಾನು ಒಂದು ಸಾಕ್ಷಿ ಹುಡುಕಿ ನಿಮ್ ಲಾಯರಿಗೆ ತಲುಸೋ ಜವಾಬ್ದಾರಿ ನಂದು, ಆದಷ್ಟು ಬೇಗ ನಾನಿನ್ನ ನಿಮ್ ತಾಯಿನ ಒಂದ್ ಮಾಡೇ ಮಾಡ್ತೀನಿ ಅಂತ ಅಜಿತ್ ಭೂಮಿಗೆ ಭಾಷೆ ಕೊಡ್ತಾನೆ. ನಂತರ ಸರಿ ನಡಿ, ನಾನು ನಿನ್ನ ಟೀ ಅಂಗಡಿ ಹತ್ರ ಬಿಟ್ಬಿಟ್ಟು ನಾನು ಅಲ್ಲಿಂದ ಕೋರ್ಟಿಗೆ ಹೋಗ್ತೀನಿ ಅಂತ ಅಜಿತ್ ಹೇಳಿದಾಗ, ನಾನು ಕೋರ್ಟಿಗೆ ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ಬೇಡ ಅಂತ ಹೇಳಿದಾಗ, ಯಾಕೆ ಸಾಹೇಬ್ರೆ, ಹೋ ತಾಳಿ ಕಾಣಿಸುತ್ತೆ ಅಂತನಾ, ನೀವೇನು ಯೋಚನೆ ಮಾಡ್ಬಿಡಿ ಸಾಹೇಬ್ರೆ, ತಾಳಿನ ನಾನು ಬಚ್ಚಿಟ್ಕೊಂತೀನಿ, ಅಮ್ಮಂಗೆ ಗೊತ್ತಾಗದೇ ತರ ಮೇಂಟೈನ್ ಮಾಡ್ತೀನಿ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಬೇಡ ಹೇಳಿ ಕೇಳಿ ನಿಮ್ಮ ಅಮ್ಮನ ವಿರುದ್ಧವಾಗಿ ಮಾವ ಕೇಸ್ ತಗೊಂಡಿದ್ದಾರೆ, ಅವ್ರು ಮುಂಚೆನೆ ಕ್ರಿಮಿನಲ್ ಮೈಂಡು, ಒಂದ್ ವೇಳೆ ನಿಮ್ಮ ಅಮ್ಮಂಗೆ ಗೊತ್ತಿಲ್ಲದೆ ನಾವಿಬ್ರು ಮದುವೆ ಆಗಿದ್ದೀವಿ ಅನ್ನೋ ಸತ್ಯ ಗೊತ್ತಾದ್ರೆ ಯಾಕೆ ಅನ್ನೋ ತನಿಖೆ ಮೂಡುತ್ತೆ. ನಂತರ ಅವರಿಗೆ ನಾವಿಬ್ರು ಕಾಂಟ್ಯಾಕ್ಟ್ ಮ್ಯಾರೇಜ್ ಆಗಿದ್ದೀವಿ ಅನ್ನೋ ಸತ್ಯ ತಿಳಿಯೋದಕ್ಕೆ ಜಾಸ್ತಿ ಸಮಯನೇ ಬೇಕಾಗಿಲ್ಲ. ಒಂದ್ ವೇಳೆ ಆ ಥರ ಏನಾದ್ರೆ ನಿಮ್ಮಮ್ಮಂಗೆ ಮತ್ತೆ 100% ಆಗಿ ಶಿಕ್ಷೆ ಆಗೇ ಆಗುತ್ತೆ. ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಕ್ರಿಯೇಟ್ ಮಾಡೋದೇ ಬೇಡ, ಅದಕ್ಕೇನೆ ನೀನು ಕೋರ್ಟಿಂದ ದೂರನೇ ಇದ್ಬಿಡು, ನಾನೆಲ್ಲಾನು ಅಲ್ಲಿ ನೋಡ್ಕೊಂತೀನಿ, ನೀನೇನು ಚಿಂತೆ ಮಾಡ್ಬೇಡ, ಬಾ ನಾನೀಗ ನಿನ್ನ ಟೀ ಅಂಗಡಿ ಹತ್ರ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಬ್ರು ಅಲ್ಲಿ ಕೋರ್ಟಿನ ರೂಮಿಂದ ಹೊರಗಡೆ ಬರ್ತಾರೆ. ಅದೇ ಟೈಮಲ್ಲಿ ಅಶ್ವಿನಿ, ಅಜಿತ್ ತಗೊಳ್ಳಿ ಸ್ವೀಟು, ನಮ್ಮಪ್ಪ ಇವತ್ತು ಮೊದಲ ಬಾರಿ ಕರಿ ಕೋಟ್ ಹಾಕಿದ್ದಾರೆ, ಆ ಖುಷಿಗೆ ಸ್ವೀಟು ಅಂತ ಹೇಳಿದಾಗ, ನಿನ್ನನ್ನ ನಾನು ಫ್ರಾಡು, ಅವ್ರ ಮಗಳು ಅಲ್ಲ ಅಂತ ಪ್ರೂವ್ ಮಾಡಕ್ ಹೊರಟಾಗ ಈಗ ನಿನ್ ಸೋ ಕಾಲ್ಡ್ ಅಪ್ಪ ಅದನ್ನ ಸೇಡನ್ನ ನಮ್ಮ ಮೇಲೆ ತೀರ್ಸ್ಕೊಳಕ್ಕೆ ಹೊರಟಿದ್ದಾರೆ ಅಂತ ಅಜಿತ್ ಕೂಗ್ತಾನೆ. ಆಗ ಅಜಿತ್, ನಿನ್ಗೆಷ್ಟೇ ಕೋಪ ಇದ್ರು ಅದನ್ನ ನನ್ ಮೇಲೆ ತೀರಿಸ್ಕೊ, ನನ್ ಮಗಳ ಮೇಲೆ ಯಾಕೆ ತೀರಿಸ್ಕೊಂತಿದ್ಯಾ ಅಂತ ಶ್ರವಣ್ ತುಂಬಾ ಕೋಪದಿಂದ ಕೂಗ್ತಾನೆ. ಆಗ ನಿಮ್ಗೆ ನನ್ ಮೇಲೆ ಕೋಪ ಇದ್ರೆ ಅದನ್ನ ಡೈರೆಕ್ಟ್ ಆಗಿ ನನ್ ಮೇಲೆ ತೀರಿಸ್ಕೊಳ್ಳಿ, ಆದ್ರೆ ನೀವು ಒಬ್ರು ನಿರಪರಾಧಿ ಪರ ಹೋರಾಡಿ ಅವರಿಗೆ ಶಿಕ್ಷೆ ಕೊಡಕ್ ಹೊರಟಿದ್ದೀರಲ್ಲ, ಇದಕ್ಕೆ ಏನ್ ಅನ್ಬೇಕು, ನಾನು ನನ್ ಮಾವ ಈ ರೀತಿನ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ಅಜಿತ್ ಹೇಳಿದಾಗ, ನಿರಪರಾಧಿನ ಯಾರು ಗಂಡನ್ ಕೊಂದಿರೋ ಆ ಹೆಂಗ್ಸು ನಿರಪರಾಧಿನ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಎಕ್ಸ್ಕ್ಯೂಸ್ ಮೀ, ಇನ್ನು ಕೋರ್ಟ್ ಅಲ್ಲಿ ಅವರೇ ಅವ್ರ ಗಂಡನ ಕೊಂದಿರೋದು ಅಂತ ಪ್ರೂವ್ ಆಗಿಲ್ಲ, ಪ್ರೂವ್ ಆಗೋ ತನಕ ಅವ್ರನ್ನ ಯಾರು ಅಪರಾಧಿ ಅಂತ ಹೇಳೋದಕ್ಕಾಗಲ್ಲ. ಅಷ್ಟಕ್ಕೂ ಏನು ಆಯ್ತು ಅಂತ ನಿಮ್ಗೂ ಗೊತ್ತಿಲ್ಲ, ನನ್ಗೂ ಗೊತ್ತಿಲ್ಲ. ಹಾಗಿರುವಾಗ ಒಬ್ರ ಮೇಲೆ ಇಷ್ಟು ದೊಡ್ಡ ಅಪವಾದ ಮಾಡೋಕೆ ನಿಮ್ಗೆ ರೈಟ್ಸ್ ಇಲ್ಲ, ಮೊದ್ಲಾಗೆ ನೀವು ಲಾಯರ್, ಇದನ್ನ ನಾನ್ ನಿಮ್ಗೆ ಹೇಳ್ಬೇಕನ್ಸ್ ಆಗಿಲ್ಲ ಅಂತ ಅಜಿತ್ ಹೇಳ್ತಾನೆ. ಆಗ ಸಂಗೀತ, ಅಜಿತ ಶ್ರವಣ ಸ್ವಲ್ಪ ಸುಮ್ಮನಿರೋ, ಇದು ಮನೆ, ಯಾಕೆ ನೀವು ಈ ರೀತಿ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿ ಕೂಡ, ಸಾಹೇಬ್ರೆ ಪ್ಲೀಸ್ ಸಾಹೇಬ್ರೆ, ಈಗಷ್ಟೇ ಮನೆ ತಿಳಿ ಆಗ್ತಿದೆ, ಮತ್ತೆ ಗಲಾಟೆ ಬೇಡ ಅಂತ ಶ್ರವಣ ಮುಂದೆ ಬಂದು ನಿಂತ್ಕೊಂಡು, ಸಾಹೇಬ್ರೆ ನಿಮ್ಗೆ ನನ್ನ ಮೇಲೆ ಎಷ್ಟೇ ಕೋಪ ಇದ್ರೆ ನನ್ನ ಮೇಲೆ ತೀರಿಸ್ಕೊಳ್ಳಿ, ಆದ್ರೆ ನಮ್ಮಮ್ಮ ಏನು ತಪ್ಪು ಮಾಡಿಲ್ಲ, ನನ್ಗಂತ ಈ ಪ್ರಪಂಚದಲ್ಲಿ ಇರೋದು ನಮ್ಮಮ್ಮ ಒಬ್ರೇನೆ. ಅವತ್ತು ಟೀ ಅಂಗಡಿಗೆ ಬೆಂಕಿ ಬಿದ್ದಾಗ ನೀವು ನನಗೆ ಹೊಸ ಗಾಡಿ ಕೊಡ್ಸಿದ್ರಿ, ನಮ್ಮಪ್ಪ ತೀರೋದಾಗ ಅಪ್ಪನ ಚಿತೆಗೆ ಬೆಂಕಿ ಇಟ್ಟಾಗ ನೀವು ನನ್ನ ಹೆಗಲ ಮೇಲೆ ಕೈ ಇಟ್ಟಾಗ ನಾನಿದ್ದೀನಿ ಮಗಳೇ ಅಂತ ನೀವು ನನಗೆ ಸಮಾಧಾನ ತೋರಿದ್ರಿ. ಆವಾಗಲೇ ನೀವು ನನಗೆ ಅಪ್ಪ ಆಗ್ಬಿಟ್ರಿ. ನಾನು ಪ್ರತಿಯೊಂದು ಕಷ್ಟದಲ್ಲಿ ಇರುವಾಗಲೂ ನೀವು ನನಗೆ ತಂದೆ ಥರ ನನ್ನ ಜೊತೆಗಿರ್ತಿದ್ರಿ. ನನಗೆ ಆವಾಗೆಲ್ಲ ಅನ್ಸೋದು ಶ್ರವಣ್ ಸಾಹೇಬ್ರು ನನಗೆ ಮತ್ತೊಂದು ತಂದೆ ಇದ್ದಾಗೆ ಅಂತ. ಆದರೆ ಯಾವತ್ತು ಈ ಮನೆ ಸೊಸೆ ಆಗ್ಬಿಟ್ನು ಆವತ್ತಿಗೆ ಎಲ್ಲ ಸಂಬಂಧ ಅದು ಹೇಗೆ ಸಾಹೇಬ್ರೆ ಕಳೆದೋಗುತ್ತೆ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ ಸಾಹೇಬ್ರೆ, ದಯವಿಟ್ಟು ಈ ಕೇಸ್ನ ತಗೋಬೇಡಿ. ನನ್ಗಂತ ಇರೋದು ನನ್ಗೂ ತಾಯಿ ಒಬ್ರೇನೆ. ನೀವೇನಾದ್ರೂ ಈ ಕೇಸ್ನ ತಗೊಂಡ್ರೆ ಅವರಿಗೆ ನೀವು ಶಿಕ್ಷೆ ಕೊಡ್ಸೋ ತನಕ ಬಿಡ್ಸಲ್ಲ. ನನ್ ತಾಯಿದು ಏನು ತಪ್ಪಿಲ್ಲ ಸಾಹೇಬ್ರೆ, ದಯವಿಟ್ಟು ಇದೊಂದು ಸಹಾಯ ನನಗೆ ಮಾಡ್ಕೊಡಿ ಅಂತ ಭೂಮಿ ಕಾಲಿಗೆ ಬಿದ್ದು ಬೇಡ್ಕೊಂತಿರುವಾಗ ಅದನ್ನ ನೋಡ್ಕೊಂಡು ಸಂಗೀತಂಗೆ ಬೇಜಾರಾಗಿ ಶ್ರವಣ, ಆ ಹುಡುಗಿ ಅಷ್ಟೊಂದು ಬೇಡ್ಕೊಂತಿದ್ದಾಳೆ ಕಣೋ, ಈ ಕೇಸ್ ತಗೊಳಲ್ಲ ಅಂತ ಹೇಳು ನೋಡು. ಈ ಕೇಸ್ ತಗೊಂಡ್ರೆ ನಿನಗಿದ್ರಿಂದ ಯಾವ ಲಾಭನೂ ಇಲ್ಲ ನಷ್ಟನೂ ಇಲ್ಲ. ಹಾಗಿರುವಾಗ ಯಾಕೋ ಸುಮ್ನೆ ಈ ಕೇಸ್ನ ತಗೊಂಡು ಆ ಹುಡುಗಿ ಮನಸ್ಸಿಗೆ ನೋವು ಮಾಡ್ತೀಯಾ, ಹೇಳು ಶ್ರವಣ, ಈ ಕೇಸ್ ತಗೊಳಲ್ಲ ಅಂತ ಹೇಳೋ ಶ್ರವಣ ಅಂತಿದ್ರೆ ಶ್ರವಣ ಏನು ಮಾತಾಡದೆ ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.